ಈ ಸುಂದರ ರಾಜ ಕಾಲಿಟ್ಟರೆ ಬುನಾದಿ, ಕೈ ಇಟ್ಟರೆ ಸಮಾಧಿ. ಇನ್ನು ಈ ಊರಿಗೆ ಯಾವುದೋ ಹಕ್ಕಿ ಹೊಸದಾಗಿ ಕಾಲಿಟ್ಟಂತೆ ಕಾಣುತ್ತದೆ. ಏನು ಅವಳ ಸೌಂದರ್ಯ, ಏನು ಅವಳ ಮೈಮಾಟ! ಆ ಸೃಷ್ಟಿಕರ್ತ ಬ್ರಹ್ಮನೇ ತಪಸ್ಸು ಮಾಡಿ ಹುಟ್ಟಿಸಿದನೇ ಆ ಚಂದುಳ್ಳ ಚೆಲುವೆಯನ. ಯಾವ ಕವಿಯು ವರ್ಣಿಸಲಾಗದಂತ ಸುಮಧುರ ಕೋಮಲವಾದ ದೇಹ. ಗಗನ ಕುಸುಮವನ್ನು ಒಮ್ಮೆ ನೋಡಿದರೆ ಮತ್ತೆ ಮತ್ತೆ ನೋಡಬೇಕೆನ್ನಿಸುತ್ತದೆ ಎನ್ನ ಮನ. ನಿಜ ಜೀವನದಲ್ಲಿ ನಾನು ಖಳನಾಯಕನಾಗಿ ಆ ಹೆಣ್ಣಿನ ಸೌಂದರ್ಯವನ್ನು ಕಂಡರೆ ನಾನು ಕವಿ ಕಾಳಿದಾಸನಾಗಿ ಬಿಟ್ಟನಲ್ಲ. ಎಂಥ ರೋಮಾಂಚನ! ನಾನು ಒಂದಿನ ಅವಳನ್ನು ಕೆಣಕಿ ನಾನು ಹೇಳಿದಾಗೆ ಅವಳು ಕೇಳಿದರೆ ಶೃಂಗಾರದ ಹೂವಿನ ಮೇಲೆ ಹಾಸುವೆ ಅವಳ ಮಂಚವನ್ನು. ಒಪ್ಪದಿದ್ದರೆ ಮಸಣದ ಅಂತ್ಯದಲ್ಲಿ ಬೀಸಾಕಿ ಬಿಡುವೆ.
ಸಾಹಸ ಸಿಂಹ ಸಾಹಸ ಸಿಂಹ ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ಮಟ್ಟದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ. ಇವನಿದ್ದ ಕಡೆಯಲ್ಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ.
ಹೌಲ ಹೌಲ.
ನಾನು ಚತುರ್ದಶಕ ಭುವನ ಭಯಂಕರ ಲಂಕೇಶ ದಶಕಂಠ ರಾವಣ. ನಾನು ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಭುತ್ವ ರಾವಣ.
ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳಲ್ಲಿ ತಂಡಾಡಬಲ್ಲ ತಂಡು ದಾಳಿಗೆ ಮೊಂಡ ನಾಯಕ, ಗಂಡರ ಗಂಡೆದೆಯ ಗಂಡನಾದ ಪ್ರಚಂಡ ರಾವಣ. ನಾನು ಪ್ರಚಂಡ ರಾವಣ. ಸೂರ್ಯನಿಗೆ ಸೂರ್ಯನೇ ಸಾಟಿ, ಚಂದ್ರನಿಗೆ ಚಂದ್ರನೇ ಸಾಟಿ, ಈ ಸಿಂಹಕ್ಕೆ ಸಿಂಹನೇ ಸಾಟಿ. ನನ್ನನ್ನು ಮೀರಿಸುವ ಗಂಡು ಅವನ್ಯಾವನಿದ್ದಾನೆ ಈ ನಾಡಿನಲ್ಲಿ? ನನ್ನ ಗತ್ತು ಗಾಂಭೀರ್ಯಕ್ಕೆ ಸರಿ ತೂಗುವ ಗಂಡು ಇನ್ನು ಹುಟ್ಟಿಲ್ಲ, ಮುಂದೆ ಹುಟ್ಟೋದು ಇಲ್ಲ. ರಾಜಕೀಯ ಅಂದರೆ ರಾ ಎಂದರೆ ರಾವಣ, ಜ ಎಂದರೆ ಜರಾಸಂಧ, ಕಿ ಎಂದರೆ ಕೀಚಕ, ಎ ಎಂದರೆ ಯಮರಾಜ. ನಾನೊಬ್ಬ ಇಲ್ಲಿ ಕ್ರಿಮಿನಲ್ ನಾಯಕ. ಈ ಸಮಾಜದ ಜನರ ಕಣ್ಣಲ್ಲಿ ಬಡವರ ಬಂಧು, ದೀನರ ದಯಾಳು, ಅನಾಥರಿಗೆ ಆಪತ್ ಬಾಂಧವ.
ನಮಸ್ಕಾರ ಮಾಲೀಕರೇ.
ಹೋ, ಬನ್ನಿ ಸುಂದರರಾಜ್. ನೀನು ಹೋದ ಕೆಲಸ ಏನಾಯ್ತು? ನನಗೆ ತುಂಬಾನೇ ಟೆನ್ಷನ್ ಆಗಿತ್ತು.
ಟೆನ್ಷನ್ ಮಾಲೀಕರೇ, ನೀವೇಕೆ ಟೆನ್ಷನ್ ಮಾಡಿಕೊಳ್ಳುತ್ತೀರಿ? ಈ ಸೋಲು ಅನ್ನುವುದು ಈ ಸುಂದರ ರಾಜನ ಇತಿಹಾಸದಲ್ಲೇ ಇಲ್ಲ. ಕೈ ಇಟ್ಟ ಕೆಲಸವನ್ನು ಶತಸಿದ್ಧವಾಗಿ ಮಾಡುತ್ತೇನೆ. ಇದು ನನ್ನ ಮೊದಲ ಕೆಲಸ.
ಶಬ್ಬಾಷ್ ಸುಂದರರಾಜ್, ಶಬ್ಬಾಷ್. ನೀನು ನನ್ನ ಬಲಗೈ ಇದ್ದ ಹಾಗೆ. ಇನ್ನು ನನ್ನನ್ನು ಸೋಲಿಸುವವರು ಯಾರಿಲ್ಲ ಈ ನಾಡಿನಲ್ಲಿ. ಈ ನಾಡಿಗೆ ನಾನೇ ಸರದಾರ.
ಮಾಲೀಕರೇ, ನಿಮ್ಮ ಗೆಲುವಿಗೆ ನನ್ನ ಸದಾ ಅಳಿಲು ಸೇವೆ ಇದ್ದೇ ಇರುತ್ತದೆ. ಹಾ ಮಾಲೀಕರೇ, ಈ ತಿಂಗಳ ಮಂತ್ಲಿ ಫಂಡ್ ತೆಗೆದುಕೊಳ್ಳಿ.
ಸುಂದರ್, ನೀನು ಇದೇ ರೀತಿ ಸಹಕರಿಸಿದರೆ ಬಂಗಾರದ ಅರಮನೆಯನ್ನೇ ಕಟ್ಟಬಹುದು. ಹಾ, ತೆಗೆದುಕೋ, ಇದು ನಿನ್ನ ಪಾಲು.
ಬೇಡ ಸರ್, ಬೇಡ ಮಾಲೀಕರೇ, ಬೇಡ. ನಾನು ನಿಮ್ಮ ಶುಗರ್ ಫ್ಯಾಕ್ಟರಿಯಲ್ಲಿ MD ಆಗಿ ಕೆಲಸ ಮಾಡುತ್ತೇನಲ್ಲ, ಪ್ರತಿ ತಿಂಗಳು ನನಗೆ ಪೇಮೆಂಟ್ ಕೊಡ್ತೀರಲ್ಲ, ಅಷ್ಟೇ ಸಾಕು ನನಗೆ. ಈ ದುಡ್ಡು ಬೇಡ.
ಹಣ ಬೇಡ ಎನ್ನಬೇಡ ಸುಂದರ್, ಹಣವಿಲ್ಲದೆ ಇಲ್ಲಿ ಏನು ನಡೆಯುವುದಿಲ್ಲ. ಹಣದ ಮುಂದೆ ಸತ್ಯ, ನ್ಯಾಯ, ನೀತಿ, ಧರ್ಮವೇ ಸತ್ತು ಹೋಗಿದೆ. ನಾನು ನಿನಗೆ ಸಂಬಳವನ್ನು ಕೊಡುವುದು ಫ್ಯಾಕ್ಟರಿ ಕೆಲಸಕ್ಕೆ, ಈ ಕೆಲಸಕ್ಕೆ ಅಲ್ಲ. ತಗೋ, ಬೇಡ ಅನ್ನ ಬೇಡ.
ಹಾ ಆಯ್ತು ಸರ್, ಬೇಡ ಅನ್ನೋದಿಲ್ಲ. ಇದು ನೀವು ದೇವರು ಕೊಟ್ಟ ಪ್ರಸಾದ ಒಂದು ಸ್ವೀಕರಿಸುತ್ತೇನೆ.
ಸುಂದರ್, ಇದು ಇದು ಬುದ್ಧಿವಂತಿಕೆ ಲಕ್ಷಣ. ಸುಂದರ್, ನೀನು ಇದೇ ರೀತಿ ನನಗೆ ಸಹಕರಿಸಿದರೆ ಈಗಿನ ಸರ್ಕಾರವನ್ನು ಕಿತ್ತೆಸೆದು ಮುಂದಿನ ಚುನಾವಣೆಯಲ್ಲಿ ನಾನೇ CM ಆಗುವ ಕನಸು ಕಾಣುತ್ತಿದ್ದೇನೆ.
ಆ ಕನಸು ನನಸಾಗುವ ಕಾಲ ಬಹಳ ದೂರ ಇಲ್ಲ ಮಾಲೀಕರೇ. ಈ ಸುಂದರರಾಜ ಎಷ್ಟೇ ಕಷ್ಟವಾದರೂ ನಿಮ್ಮ ಸೇವೆಯನ್ನು ಮಾಡಲು ನನ್ನ ಪ್ರಾಣವನ್ನು ಕೊಡುತ್ತೇನೆ. ಆಯ್ತೇ ಸರ್?
ನನ್ನ ಜೀವಕ್ಕೆ ಜೀವ ಕೊಡುವ ಆತ್ಮೀಯ ಗೆಳೆಯ ಎಂದರೆ ಅದು ನೀನೇ.
ಮಾಲೀಕರೇ, ಆಯ್ತು ಮಾಲೀಕರೇ, ಫ್ಯಾಕ್ಟ್ರಿ ಕಡೆ ನಾವು ಹೋಗಿ ಬರಲ್ಲ? ಹೋಗಿ ಬರುತ್ತೆ.
ಅಪ್ಪಾಜಿ,
ಏನು ಕಾವೇರಿ, ಯಾವಾಗ ಬಂದೆ ಬೆಂಗಳೂರಿಂದ?
ನಾನು ಬಂದು ಆಗ್ಲೇ 2 ಗಂಟೆ ಆಯ್ತು. ಅಲ್ಲ, ಏನೇನು ವ್ಯವಹಾರದಲ್ಲಿ ಯಾರು ಬರ್ತಾರೆ ಯಾರು ಹೋಗ್ತಾರೆ ಎಂಬ ಪರಿಜ್ಞಾನ ಕೂಡ ಇರೋದಿಲ್ಲ ಅಲ್ವಾ? ನಾನು ಈ ಊರಿಗೆ ಬಂದು 2 ತಾಸಾದ್ರೂ ಊರಿನ ಕ್ರಾಸ್ವರೆಗೂ ಯಾರು ಬಂದು ಕರ್ಕೊಂಡು ಹೋಗ್ಲಿಕ್ಕೆ ಬರ್ಲಿಲ್ಲ ಯಾಕೆ?
ಮುರಾರಿ, ಏ ಮುರಾರಿ,
ಯಾಕ್ರಿ ದಣ್ಯರ?
ನಾನು ನಿನ್ನೆ ನಿನಗೆ ಏನು ಹೇಳಿದ್ದೆ?
ಹೌದ್ರಿ ದಣ್ಯರ, ಹೇಳಿದ್ರಿಪ್ಪ. ಆದ್ರ ಹನುಮಳ್ಯಾಗ ಒಂದು ಹಳೆ ಮುದುಕಿ ಸತ್ತಿತ್ತಂತಪ್ಪ. ನಮ್ಮ ಹಳೆ ಮನಿ ಮುದುಕಪ್ಪ ಕಾಯಿ ಹಿಡಿದು ಬಿಟ್ಟಿದ್ರಿ. ಭಜನೆ ಮಾಡಕ್ ಯಾರಿಲ್ಲ ತಮ್ಮ, ಹೋಗಂಬಾರ್ಲಿ ಅಂದ್ರೆ ಅದನ್ನ ಮುಗಿಸ್ಕೊಂಬರ್ದ್ರಾಗ ಇಷ್ಟೊತ್ತಾತ್ರಿ ಅಪ್ಪ. ಕ್ಷಮ ಮಾಡ್ರಿ ನನ್ನ ಮ್ಯಾಗ.
ಸರಿ ಸರಿ, ಇನ್ನು ಮೇಲಾದ್ರೂ ಸರಿಯಾಗಿ ಕೆಲಸವನ್ನು ಮಾಡು, ತಿಳಿಯಿತೆ?
ಹ್ಞೂನ್ರಿ ದಣ್ಯರ, ಮಾಡ್ತಾನೆ.
ತೆಗೆದಿಡು ಈ ಸೂಟ್ಕೇಸನ್ನ.
ಹಾ ಆಯ್ತ್ರಿ. ಇದು ನಿಮ್ಮ ಮಗಳನ್ರಿ, ಇದನ್ನ ಯಾವಾಗ ಉದುರ್ಸಿದ್ರಿಯಪ್ಪ? ಮತ್ತ ಮೊನ್ನೆ ಒಂದು ಕೊಳರಾಗ ಆಗೈತಿ ಅಂದ್ರಿ.
ಹಾ ಸುಂದರ್,
ಏನು ಮಾಲೀಕರೇ?
ನಿನಗೆ ಪರಿಚಯ ಮಾಡುವುದನ್ನೇ ಮರೆತು ಬಿಟ್ಟಿದೆ. ಇವಳು ನನ್ನ ಒಬ್ಬಳೇ ಮಗಳು ಕಾವೇರಿ ಅಂತ. ನನ್ನ ಇಡೀ ಆಸ್ತಿಗೆಲ್ಲ ಇವಳೇ ವಾರಿಸ್ತಾಳು. ಬೆಂಗಳೂರಿನಲ್ಲಿ ಓದುತ್ತಿದ್ದಾಳೆ. ಹಾ, ಇವನು ಸುಂದರ್ ಅಂತ ನಮ್ಮ ಶುಗರ್ ಫ್ಯಾಕ್ಟರಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದಾನೆ.
ಹಾಯ್ ಸುಂದರ್.
ಕಾವೇರಿ, ನಿನಗೆ ಏನೇ ಸಹಾಯ ಬೇಕಾದ್ರೂ ಕೇಳು, 5 ನಿಮಿಷದಲ್ಲಿ ನಿನ್ನ ಕಣ್ಣು ಮುಂದೆ ಇರ್ತಾನೆ.
ಹಾಗೆ ಆಗ್ಲಿ ಅಪ್ಪಾಜಿ.
ನೋಡು ಸುಂದರ್, ಕಾವೇರಿ, ಅನ್ಯ ಭಾಷೆ ಬರದವರಿಗೆ ಮಾತನಾಡಲು ಬರುತ್ತಿರುವಾಗ, ತಿಣುಕಾಡುತ್ತಿರುವಾಗ ನೀನು ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿಕೊಂಡು ಬಂದಿಯಲ್ಲ, ಅದೇ ನನಗೆ ಅರ್ಥವಾಗ್ತಾ ಇಲ್ಲ.
ಚೇಚೆ, ದಯವಿಟ್ಟು ಅಂತಹ ಮಾತುಗಳನ್ನ ಆಡ್ಬೇಡಿ. ಯಾಕೆಂದ್ರೆ ಇದು ನಾವು ಹುಟ್ಟಿ ಬೆಳೆದ ನಾಡು ಅಂದಾಗ ಚಿಕ್ಕನಿಂದಲೂ ನಾನು ಪಡೆದುಕೊಂಡು ಬಂದಿರೋ ಭಾಷೆ ಇದು. ಈ ಭಾಷೆಯನ್ನ ಯಾವತ್ತೂ ನಾನು ಬದಲಾಯಿಸಿ ಮಾತನಾಡೋದೇ ಇಲ್ಲ.
ಓಹೋ, ಹೌದಾ? ಈ ವಿಷಯ ನನಗೆ ಗೊತ್ತಿರಲಿಲ್ವಲ್ಲ.
ತಿಳಿದುಕೊಂಡಿದ್ದೀರಲ್ಲ, ತಿಳಿದುಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಇನ್ನೊಂದು ವಿಚಾರ ಹೇಳೋದನ್ನ ಮರ್ತು ಬಿಟ್ಟಿದ್ದೆ. ಯಾಕೆಂದ್ರೆ ಚಿಕ್ಕನಿಂದಲೂ ನಾನು ನನ್ನ ಅಪ್ಪನ ಅಪ್ಪಾಜಿ ಅಂತಾನೆ ಕರಿತಾ ಬಂದಿದ್ದೇನೆ. ಯಾಕೆಂದ್ರೆ ನನ್ನ ತಾಯಿ ಕನ್ನಡ ಭಾಷೆಯ ಪ್ರೇಮಿ. ಇವರು ಕೂಡ ಅನೇಕ ಕತೆ ಕಾದಂಬರಿಗಳನ್ನ ಓದ್ತಿದ್ರು ಅಂತ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಅಪ್ಪ ಹೇಳ್ತಾ ಇದ್ರು. ಇನ್ನು ಅವರು ಕೊಟ್ಟ ಬೆಳವಣಿಗೆ ಅಲ್ವೇ, ಅದಕ್ಕಾಗಿ ರಕ್ತದಲ್ಲಿ.
ಕಾವೇರಿ, ಇದು ಪೀಠಿಕೆ ಅಷ್ಟೇ.
ಸರಿ, ನಾ ಇನ್ನು ಬರ್ತೀನಿ.
ಮುಂದೆ ನಿನಗೆ ಗೊತ್ತಾಗುವುದು ಈ ಸುಂದರ ರಾಜನ ಕೈ ಚಳಕ. ಏನು ಅರಿಯದ ಮುಗ್ಧ ಬಾಲೆ. ನಿನಗೆ ಗೊತ್ತು ಈ ಸುಂದರ ರಾಜನ ಸಂಚು, ಮುಂದೆ ಗೊತ್ತಾಗುವುದು ಅದರ ಮಿಂಚು.
ಸುಂದರ್, ಏನೋ ಯೋಚನೆ ಮಾಡ್ತಾ ಇರುವ ಹಾಗೆ ಕಾಣ್ತಾ ಇದೆಯಲ್ಲ.
ಏನಿಲ್ಲ ಸರ್, ಮುಂದಿನ ಕ್ಲೈಮ್ಯಾಕ್ಸ್ ಬಗ್ಗೆ ವಿಚಾರ ಮಾಡ್ತಾ ಇದ್ದೆ.
ವಿಚಾರ ಮಾಡೋದು ಏನಿದೆ ಸುಂದರ್, ನೀನು ಎಂತದೇ ರೌಡಿಜಂ ಮಾಡು, ಅದನ್ನು ತಕ್ಕಿಸಿಕೊಳ್ಳುವ ಎದೆಗಾರಿಕೆ ನನ್ನಲ್ಲಿ ಇದೆ. ನಿನ್ನ ಮೇಲೆ ಹಣದ ರಾಶಿಯನ್ನೇ ಹಾಸಿ ನಿನ್ನನ್ನು ಕಾಪಾಡಿಕೊಳ್ಳುತ್ತೇನೆ.
ದುಡ್ಡಿರುವ ದನಿ ಎಂದರೆ ನೀವೇ ಮಾಲೀಕರೇ. ನಿಮ್ಮ ಗೆಲ್ಲುವುದನ್ನು ಯಾರ ಕಡೆಯಿಂದ ಸಾಧ್ಯವಿಲ್ಲ, ಹಿಂದೆ ಮುಂದೆ ಹುಟ್ಟುವುದೂ ಇಲ್ಲ. ಒಂದು ವೇಳೆ ಹುಟ್ಟಿದ್ದಾದರೆ ಅವರನ್ನು ಸಂಹಾರ ಮಾಡಿಬಿಡುವೆ.
Hello sir. Hello sir.
ಬನ್ನಿ ಇನ್ಸ್ಪೆಕ್ಟರ್ ಸಾಹೇಬ್ರೆ. ಏನು ಅಂಡರ್ ವರ್ಲ್ಡ್ ಸಾಮ್ರಾಜ್ಯವೇ ಒಂದೆಡೆ ಸೇರಿದಂತಾಯ್ತಲ್ಲ.
ಸರ್, ಇವ್ರು ಯಾರು?
ಇವನು ಸುಂದರ್ ಅಂತ, ನಮ್ಮ ಶುಗರ್ ಫ್ಯಾಕ್ಟರಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಿದ್ದಾನೆ.
Oh, very good. Hello Sundar Raj.
Sundar, ಈ ಇನ್ಸ್ಪೆಕ್ಟರ್ ನಮ್ಮವರು. ನಮ್ಮವರು ಯಾವಾಗ ಬೇಕಾದರೂ ಇವರ ಸಹಾಯವನ್ನು ಪಡೆಯಬಹುದು.
ಆಯ್ತು ಸರ್.
ಮುರಾರಿ, ಏ ಮುರಾರಿ,
ಓರಿ ಅಪ್ಪ, ಹೇಳ್ರಿ ದಣ್ಯರ.
ಇನ್ಸ್ಪೆಕ್ಟರ್ ಸಾಹೇಬ್ರು ಬಂದಿದ್ದಾರೆ, ಪಾರ್ಟಿಗೆ ಅರೇಂಜ್ ಮಾಡು.
ಆಯ್ತ್ರಿ ದಣ್ಯರ, ಈಗ ಗೋಪಿ ಅಂಗಡಿಗೆ ಹೋಗಿ 4 ಹೈವರ್ ತರ್ತಾನೆ. ಯಕ್ಕ ಸಕ್ಕ ನಮ್ಮ ಸಂಸಿ ಮಿಸ್ತ್ರಿಗೆ ಹೇಳಿ ಚಿಕನ್ ಅಡ್ಗಿನ ಮಾಡಕ್ ಹಚ್ತಾನ್ರಿ. ನೀವು ಕುಣದ ಒಂದ್ ಸ್ವಲ್ಪ ಮಜಾ ಮಾಡ್ರಿ, ಮೈಂಡ್ ಶಾರ್ಪ್ ಆಗತ್ತಿನ ಬೆಳ್ದಂಗ ಐತಿ ನಾಟಕ. ನೀವು ಏನು ಹೊಲಸು ರಾಡಿ ಮಾಡ್ತೀರಿ ಮಾಡ್ರಪ್ಪ, ಅದನ್ನ ತೊಳ್ಕೊಳ್ಳೋದ ನಮ್ಮ ಕರ್ತವ್ಯಪ್ಪ. ಅದು ಇದು ನಮಗ್ ಬಿಡ್ಲಾರ ಕರ್ಮ ಯಪ್ಪ, ಬಿಡ್ಲಾರ ಕರ್ಮ. ಅವು ಬಿಟಿಗಾರ್ಲ.
ನಾ ಗೋಲಿ ಸೋಡಾ ಬಾಟಲಿ, ನಾ ಬಂದೆ ಪುಲ್ಲ ಕಾಟಲಿ, ರಿಂಗ ರಿಂಗ ರೋಸಲಿಂಗ ಹುಟ್ಟು ಬರುವಾಗ ಅಟ್ಟ ಸೆರಗು ಜಾರಿ ಬಿತ್ತು ಹೆಣ್ಣ ಸುರಿವಾಗ. ರಾ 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 ಕುಡಿ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ನಾಳೆ ಬೆಳಗ್ಗೆ ಗಂಟ ನಾನು ನಿನ್ನ ನೆಂಟ, ನೀ ಸಿಕ್ಕು ಬಿಟ್ಟು ನನ್ನ ಕೈಗೆ ಸಿಕ್ಕಮ್ಮ. ಅತ್ತ ಇತ್ತ ಹೊಂಟ ಈ ಐನಾತಿ ಸೊಂಟ, ನೋಡೋ ಮಂದಿಗೆಲ್ಲ 100 ಬಾಟ್ಲಿ ಕಿಕ್ಕಮ್ಮ. ಸುಳ್ಳನೆ ಬೇಡಪ್ಪ ಸುಕ್ಕ ರಕ್ಕಮ್ಮ, ರಾ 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 ಕುಣಿ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಹಾರಾಡಿ ತೂರಾಡಿ ತೇಲಾಡಿ ಬರ್ತಾರೆ ಹಿಂದೆ. ಹೆಮ್ಮೇಟಿ ಸಾಹೇಬ ನೀ ಬಂದು ನನ್ನ ಕೈಗೆ ಹಿಡ್ಕೊಂಡೆ. ಅಯ್ಯೋ ಕಳ್ಳ ಕಣ್ಣು ಮುಚ್ಚಿ ಹಾಲು ಕುಡಿಬೇಡ, ಊರಿಗೆಲ್ಲ ಕಾಣುವಂತೆ ಕೈಯ ಹಿಡಿಬೇಡ.
ಬಾರೆ ನಾಟಿ ಕೋಳಿ ನಾನು ಗುಮ್ಮೋ ಗುಳಿ, ಬಿಟ್ರೆ ತೋರಿಸ್ತೀನಿ ನಿಂಗೆ ಎಂಟು ದಿಕ್ಕಮ್ಮ. ನಾನು ಹೇಳಿ ಕೇಳಿ ಹುಟ್ಟಿದಾಗಿಂದ ಪೋಲಿ, ಹೋದ್ರೆ ಹೊತ್ತಾಗತ್ತೆ ನಾ ವಾಪಸ್ ಬರ್ರಕ್ಕಮ್ಮ. ಹೊಟ್ಟೋದ್ರೆ ಪಡ್ತೀಯ ದುಃಖ ರಕ್ಕಮ್ಮ.
ರಾ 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 ಕುಣಿಯ ಕಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಮುರಾರಿ, ಏ ಮುರಾರಿ,
ಓರಿ ಅಪ್ಪ ಹೇಳ್ರಿ ದಣ್ಯಾರ.
ಏನು ಯೋಚನೆ ಮಾಡ್ತಾ ಇರುವ ಹಾಗೆ ಕಾಣಿಸ್ತಾ ಇದೆಯಲ್ಲ?
ಏನು ಇಲ್ರಿ ದಣ್ಯಾರ, ಇಷ್ಟ ತನಕ ಕುಣ್ಲಲ್ರಿ, ಏನಾರ ಉದ್ರಿ ಬೀಳ್ತಾವಂತ ನೋಡಾಕತ್ತಿದ್ರಿ ಹಂಗ.
ನೀವು ಎಂತ ಧರ್ಮಾತ್ಮರು ಅಂತ ಈ ಕನವಳ್ಳಿ ಜನಕ್ಕ ಎತ್ತಿ ಎತ್ತಿ ಒತ್ತಾಗ ಹೇಳಕತ್ತಿದ್ರಿ ದಣ್ಯರ.
ಇರ್ಲಿ ಇರ್ಲಿ, ಇನ್ಸ್ಪೆಕ್ಟರ್ ಸಾಹೇಬ್ರು ಬಂದಿದ್ದಾರೆ,
ಹ್ಞೂ ರೀ,
ಮಾಮೂಲಿಯನ್ನು ಕೊಡು.
ಆಯ್ತು ರೀ ದಣ್ಯರ, ಈಗಲೇ ಹೋಗಿ ತಂದು ಕೊಡ್ತೀನಿ
ಬೇಡ ಸರ್, ಇಲ್ಲಿ ಹತ್ತಿರದ ಒಂದು ಕೇಸ್ ತನಿಖೆ ಆಗಿ ಬಂದಿದ್ದೆ, ಹಾಗೆ ಸುಮ್ಮನೆ ನಿಮ್ಮ ಭೇಟಿಯಾಗಿ ಹೋಗೋಣ ಅಂತ ಬಂದಿದ್ದೆ ಸರ್, ಅಷ್ಟೇ.
ಇನ್ಸ್ಪೆಕ್ಟರ್ ಸಾಹೇಬ್ರೆ, ಇದು ನಿಮ್ಮ ಮನೆ ಇದ್ದ ಹಾಗೆ, ನೀವು ಯಾವಾಗ ಬೇಕಾದ್ರೂ ಬರ್ಬೋದು, ನಮ್ಮದೇನು ಅಭ್ಯಂತರವಿಲ್ಲ.
ನೋಡ್ರಿ ದಣ್ಯರ. ಸುಟ್ಕೇಸ್ ಇಲ್ಲೇ ಹೋಗಿಬಿಟ್ಟತ್ರಿ ಅದ ದಣ್ಯರ. ತಗೋರಿ ದಣ್ಯರ, ಕೊಟ್ಬಿಡ್ರಿ ಅವಂಗ.
ಸಾಹೇಬ್ರೆ, ತೆಗೆದುಕೊಳ್ಳಿ.
Thank you sir, thank you so much. ನಾನು ಇನ್ನು ಬರ್ತೀನಿ ಸರ್, ಗುಡ್ ಬೈ.
Thank you, ಹೋಗಿ ಬನ್ನಿ.
ಅಲ್ರಿ, ಇವನವನ ಏನು ಹೊಲ್ಕ ನನ್ನ ಮಕ್ಕಳದಾರ್ರಿಪ್ಪ. ಆ ದುಡ್ಡು ಕೊಟ್ಟ ಹೋಗವ ಆ ಸುಂದರ ರಾಜ, ಈ ದುಡ್ಡು ಇಸ್ಕೊಂಡು ಹೋಗವ ಇನ್ಸ್ಪೆಕ್ಟರ್ ಸಾಬ್ ಸುಳೆ ಮಗ. ಇವ್ನು ಈ ಅರ್ಧ ರೊಕ್ಕ ಎಲ್ಲಮ್ಮನ ಜಾತ್ರೆ ನಡಿಲಿ ನಡಿಲಿ, ಎಲ್ಲಿ ಮಠ ನಡೀತದೆ? ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಮ್ಮ ದೇವಿ, ಎಲ್ಲಿ ಕಾಣೆ ಎಲ್ಲಿ ಕಾಣೆ, ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಮ್ಮ, ಎಲ್ಲಿ ಕಾಣೆ ಎಲ್ಲಿ ಕಾಣೆ. ಗಂಡಸರು ಒಯ್ದು ಹೆಂಗ್ಸರು ಮಾಡಿದೆ, ಹೆಂಗ್ಸರು ಒಯ್ದು ಗಂಡಸರು ಮಾಡಿ, ಅವ್ರನ್ನ ಒಯ್ದು ಇವ್ರು ಮಾಡಿ, ಇವ್ರನ್ನ ಒಯ್ದು ಅವ್ರು ಮಾಡಿ, ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಮ್ಮ ದೇವಿ, ಎಲ್ಲಿ ಕಾಣೆ ಎಲ್ಲಿ ಕಾಣೆ.
ಈ ನಾಡಿಗೆ ನಾನೇ ಶ್ರೀಮಂತನಿಂದ ಅಪ್ಪಟ ಕ್ರಿಮಿನಲ್ ರಾಜಕಾರಣಿ ಧನರಾಜ್. ನೀ ಮಾಡುವ ಅಂಡರ್ ವರ್ಲ್ಡ್ ಡೀಲ್ಗಳು.
ನನಗೆ ಚೆನ್ನಾಗಿ ಗೊತ್ತು ಮಗನೇ. ನೀ ಕೊಡುವ ಪುಟಿಕಾಸಿಗಾಗಿ ನನ್ನ ಕೈ ಗೊಂಬೆಯಾಗಿ ಇಟ್ಟುಕೊಂಡಿರುವೆಯ ಮಗನೇ, ಅದು ನಿನ್ನ ಮೂರ್ಖತನ. ಧನರಾಜ್, ನಾನೇ ನಿನ್ನ ನಿಷ್ಠಾವಂತನ ಸೇವಕನಾಗಿ ಮುಂದಿನ ದಿನ ನಿನ್ನ ಮುದ್ದಿನ ಮಗಳು ಕಾವೇರಿ. ಧನರಾಜ್, ನಿನ್ನ ಮಗಳು ಹೆಸರಿಗೆ ತಕ್ಕಂತ ಸುಂದರ ಚೆಲುವಿ. ವಾರೆ ವಾ. ನಾನೇ ನಾನೇ ಎಂದು ಅಹಂಕಾರದಿಂದ ಶ್ರೀಮಂತನಿಂದ ಮೆರೆಯುತ್ತಿರುವ ಮಗನೇ, ನನ್ನ ಅಂತರಂಗದಲ್ಲಿ ಏನಿದೆ ಅಂತ ನಿನಗೆ ಏನು ಗೊತ್ತು? ನಿನ್ನ ಮಗಳ ಸೌಂದರ್ಯವನ್ನು ಸವಿದು ನಂತರ ನಿನ್ನ ಸಾಮ್ರಾಜ್ಯವನ್ನು ಕೊಳ್ಳೆ ಹೊಡೆದು ಆ ಜಮೀನ್ದಾರಿಗೆ ನಾನೇ ಲ್ಯಾಂಡ್ ಕಿಂಗ್ ಸುಂದರ್ ರಾಜ್.